ಅದು ಅಲ್ಲೋಡು, ಅಲ್ಲಿ ಅಲ್ಲೋಡಪ್ಪ, ನನ್ ನೋಡ್ಬೇಡ, ಅಲ್ಲೋಡು, ಅಲ್ಲಿ ನೋಡು, ಅಲ್ಲಿ ಗಿಡದಡಿಯಲ್ಲಿ ಅಲ್ಲಿ ಬಣ್ಣ ಬಣ್ಣದ ಗಿಳಿಗಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಾವಲ್ಲ, ಅಲ್ಲೋಡಲ್ಲಿ. ನನ್ನ ಮುದ್ದು ಜಾಣ, ನನ್ನ ಬಂಗಾರ ಅಲ್ವಾ ನೀನು?
ಆಹಾ, ಮಗು ರವಿ, ಏನು ತಾಯಿ ಮಗು ಬಹಳ ಆನಂದದಿಂದ ತೇಲಾಡಂತೆ ಕಾಣುತ್ತಿದೆ.
ಹೌದು ರೀ, ನೋಡ್ರಿ, ಮಗುನ ಮುಖ ನೋಡ್ತಿದ್ರೆ ನಮಗೆ ಬಂದಿರುವ ಕಷ್ಟವನ್ನೆಲ್ಲ ಮರೆತು ಹೀಗೆ ಸಂತೋಷವಾಗಿ ಕಾಲ ಕಳಿಬೇಕೆನ್ಸುತ್ತದೆ ಅಲ್ಲವೇ?
ಹೌದು ಜ್ಯೋತಿ, ಆ ದೇವರು ನಮಗೆ ಚಿನ್ನದಂತ ಮಗು, ಗಂಡು ಮಗುವನ್ನೇ ಕರುಣಿಸಿಬಿಟ್ಟ. ಈ ಮಗುವನ್ನೇ ನೋಡಿಕೊಂಡು ನಾವು ಕಾಲ ಕಳೆಯೋಣ.
ಹೇಳ್ರಿ, ಅಲ್ಲೋಡಪ್ಪ, ಅಲ್ಲೋಡ, ಅಲ್ಕಡೆ ಹಾಗೆಲ್ಲ ಅಳ್ಬಾರ್ದು.
ಜ್ಯೋತಿ ವಿಜಯ ಅವರ ಮಗ ರವಿಕುಮಾರ.
ಅಯ್ಯೋ, ನಿಮ್ ನೋಡಿದ ತಕ್ಷಣ ಅಳ್ತಾ ಇದ್ದಾನೆ.
ತಂಗಿ ಜ್ಯೋತಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ. ಅಣ್ಣ ನಿನ್ನ ಜೀವನ ಕಥೆಯನ್ನು ಅಣ್ಣ ದಾರಿಯಲ್ಲಿ ಸವಿಸ್ತರವಾಗಿ ಹೇಳಿದನಮ್ಮ. ಜ್ಯೋತಿ, ನಿನಗೆ ಪ್ರೀತಿಯನ್ನು ಕಾಣದೆ, ತಾಯಿಯ ಮಮತೆ ಕಾಣದ ನಿನಗೆ ಪ್ರೀತಿಯಿಂದ ಬಹಳ ದೂರವಾಗಿ ಬಿಟ್ಟಿದ್ದೆ. ನನ್ನನ್ನು ಕ್ಷಮಿಸಿ ಬಿಡಮ್ಮ.
ಅಣ್ಣ, ನಿನ್ನ ಮುಖ ಎಷ್ಟೊಂದು ಸೊರಗಿ ಬಿಟ್ಟಿದೆ. ಯಾಕಣ್ಣ ಬಹಳ ಕ್ಷೀಣವಾಗಿ ಬಿಟ್ಟಿದ್ದಿ? ಯಾಕೆ, ಮೈಯಲ್ಲಿ ಹುಷಾರಿರ್ಲಿಲ್ವೇನು?
ರಮೇಶ್ ಮಾಮ, ನಾನಂತೂ ನಿಮ್ಮನ್ನು ಕಾಣದೆ ತುಂಬಾ ದಿನಗಳಾಯಿತು. ಇರಲಿ, ಆದರೂ ನೀನೇ ನಿನ್ನ ತಂಗಿ ಹಾಗೂ ನಿನ್ನ ಅಣ್ಣನ ಕರೆದುಕೊಂಡು ಬಂದಿದ್ದೀಯಲ್ಲ, ಸದ್ಯ ಅದುವೇ ನನ್ನ ಪುಣ್ಯ.
ಹೌದು ವಿಜಯ್, ನನ್ನ ತಪ್ಪಿಗೆ ನಾನೇ ಕ್ಷಮೆ ಕೇಳಲು ಬಂದಿರುವೆ. ನನ್ನ ಒಡ ಹುಟ್ಟಿದ ಕುಡಿಗಳೇ, ನೀವೆಲ್ಲರೂ ಕೂಡಿ ನನ್ನದೊಂದು ಮಾತು ನಡೆಸಿಕೊಡುವಿರಾ? ಇದಕ್ಕೆ ನೀವೆಲ್ಲರೂ ಒಪ್ತೀರಾ?
ಅದೇನು ರಮೇಶ್ ನಿಮ್ಮ ಆಸೆ? ಪರವಾಗಿಲ್ಲ, ಹೇಳು.
ಈ ಹಿಂದೆ ನಮ್ಮ ಮನೆಗೆ ಹೋಗಿ ಭಾಗ್ಯೋದಯದ ಹೊಸ ದೀಪ ಹಚ್ಚಬೇಕು. ನೀವೆಲ್ಲರೂ ತಪ್ಪದೆ ಬರುತ್ತೀರ ತಾನೇ?
ಕ್ಷಮಿಸು ರಮೇಶ್, ನಾನು ಕೂಡ ನಿನ್ನ ಹಾಗೆ ಮನೆ ಬಿಟ್ಟು ಬಂದು ನಾಳೆಗೆ ಒಂದು ವರ್ಷ ಮುಗಿಯುತ್ತಾ ಬಂತು. ನಾಡಿದ್ದೇ ನಾವು ನನ್ನ ಮಗು ಹಾಗೂ ನನ್ನ ಮಡದಿಯನ್ನು ಕರೆದುಕೊಂಡು ನಮ್ಮ ಮನೆಯ ಹೊಸ್ತಿಲನ್ನು ತುಳಿಯಲು ಹೋಗುತ್ತಿದ್ದೇನೆ.
ಹೌದಣ್ಣ, ಮೊದಲು ನೀವೆಲ್ಲರೂ ನಿಮ್ಮ ಮನೆಗೆ ಹೋಗಿ, ಯಾಕೆಂದ್ರೆ ನಾವು ನಮ್ಮ ಮನೆಗೆ ಕಾಲಿಟ್ಟ ನಂತರವೇ ನನ್ನ ತವ್ರ ಮನೆಗೆ ನಾನು ಬರೋದು. ಈಗ ನೀವಿಬ್ಬರು ಮನೆಗೆ ಹೋಗ್ಬಿಡಿ, ಯಾಕೆಂದ್ರೆ ಆ ದೇವರು ಎಲ್ಲವೂ ನಮಗೆ ಬಂದಿರುವ ಈ ಘೋರ ಶಿಕ್ಷೆ ಇಲ್ಲಿಗೆ ಮುಕ್ತಾಯವಾಗಲಿ.
ನಿನ್ನ ಮಾತಿನಂತೆಯೇ ಆಗಲಿ ತಂಗಿ. ನನ್ನ ಅಳಿಯ ರವಿಕುಮಾರನನ್ನು ನಾನು ಬರಿಗೈನಿಂದ ಮಾತನಾಡಿಸುತ್ತಿದ್ದೇನೆ. ಈಗಲೇ ಹಿಂದೆ ಇವನನ್ನು ಪೇಟೆಗೆ ಕರೆದುಕೊಂಡು ಹೋಗಿ ಒಂದು ಹೊಸ ಶರ್ಟ್ ಕೊಡಿಸಿಕೊಂಡು ಬರುತ್ತೇನೆ. ಬಾರೋ ರವಿಕುಮಾರ, ಹಿಂದೆ ಇವನನ್ನು ಕರೆದುಕೊಂಡು ಹೋಗಿ ಒಂದು ಹೊಸ ಶರ್ಟ್ ಖರೀದಿಸಿಕೊಂಡು ಬರುವೆ.
ನಿಲ್ಲು ರಮೇಶ, ನಾನು ಪೇಟೆಗೆ ಬರುತ್ತೇನೆ. ನಾಳೆ ತಂಗಿಯನ್ನು ಬೀಳ್ಕೊಡ್ತೀವಲ್ಲ, ಅವರನ್ನು ಹಾಗೆ ಕಳಿಸುವುದೇ? ಏನಾದರೂ ಸಿಹಿ ತಿಂಡಿ ಅಡಿಗೆ ಮಾಡಿಸಿ ಕಟ್ಟಿ ಕಳಿಸೋಣ. ಮತ್ತೆ ನಾನು ಅಲ್ಲಿ ಸಂತೆಯಲ್ಲಿ ಪೇಟೆಯಲ್ಲಿ ಸಂತೆ ಮಾಡಿಕೊಂಡು ಬರೋಣ.
ಸರಿ ಅಣ್ಣ.
ಅಯ್ಯೋ, ನನ್ನ ಮಗನನ್ನು ಅಳಿಸ್ತಾ ಇದ್ದಾರೆ ನೋಡ್ರಿ ಅವರು. ಏನ್ರಿ ಒಬ್ರೇ ವಿಚಾರ ಮಾಡ್ತಾ ಇದ್ರಲ್ಲ, ಏನ್ ವಿಚಾರ ಮಾಡ್ತಿದ್ದೀರ?
ಆಹಾ, ನಿಲ್ಲು ನನ್ನ ರಾಣಿ, ನನ್ನ ಆಸೆ ನೆರವೇರಿದ ಮೇಲೇನೆ ನಾನು ನಿನ್ನ ಕೈ ಬಿಡೋದು. ಒಲಿ, ನಿನ್ನ ಮಧುರ ಕಂಠದಿಂದ ಹೊರಹೊಮ್ಮಲಿ ಒಂದು ಗಾನ. ಇಲ್ಲಿ ನೆರೆದಿರುವ ಎಲ್ಲರೂ ಚಪ್ಪಾಳೆ ತಟ್ಟುವಂತಿರಲಿ ಈ ನಿನ್ನ ಸುಮಧುರ ಗಾನ.
ಏನ್ರಿ ವಯಸ್ಸಾಗ್ತಾ ಬಂತು, ಬೆಳಕು ಹರಿತಾ ಬಂತು, ಇನ್ನೂ ಹುಡುಗಾಟಿಗೆ ಬಿಟ್ಟಿಲ್ವಲ್ರಿ? ಮಗ ಹುಟ್ಟಿದ ಈಗ.
ಜ್ಯೋತಿ, ಪ್ರೀತಿಗೆ ವಯಸ್ಸೇ ಮುಖ್ಯವಲ್ಲ. ಜೀವನದಲ್ಲಿ ಪ್ರೀತಿ ಎಂದಿಗೂ ಕೊನೆ ನಮ್ಮ ಉಸಿರಿರುವ ತನಕ. ಹೊರಡಲಿ ಒಂದು ಮಧುರ ಗಾನ.
ಹೌದಾ? ಪ್ರೀತಿ ಮುಖ್ಯನಾ? ಪ್ರೀತಿ ಮುಖ್ಯ.
ಬನ್ನಿ ಹೋಗೋಣ.